ಎಲ್ರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಲ್ ಅಪ್ಪ ಅಂತಂದರೆ, ಇವತ್ತು ನಾವು ಮಾತಾಡ್ತಾ ಇರೋದು CRISTIANO RONALDO. ನೀವೆಲ್ಲರೂ ಗೊತ್ತಿರೋ ಪ್ರಕಾರ ಫುಟ್ಬಾಲ್ ಸ್ಟಾರ್ ಅಂತ ಹೇಳ್ಬೋದು. ನಾವು ಮಾತಾಡ್ತಾ ಇರೋದು CRISTIANO RONALDO ಬಗ್ಗೆ. ಯಾಕಪ್ಪ ಅಂತಂದರೆ, ಈಗಿನ ಕಾಲದಲ್ಲಿ ಒಂದು 20-25ರಿಂದ ಇರೋ ಎಲ್ಲ ಯೂತ್ಸ್ ಏನು ಮಾಡ್ತಿದ್ದಾರೆ? ಒಂದು 30 to 40% ಜನ ಕೆಲಸ ಮಾಡ್ತಿದ್ದಾರೆ. ಇನ್ನೂ ಸ್ವಲ್ಪ ಜನ ಅನ್ಎಂಪ್ಲಾಯ್ಮೆಂಟಿಂದ ಕಷ್ಟಪಡ್ತಿದ್ದಾರೆ, ಕೆಲಸ ಹುಡುಕ್ತಾ ಇದ್ದಾರೆ. ಅದಕ್ಕೂ ಈ CRISTIANO RONALDOಗೂ ಏನಪ್ಪ ಸಂಬಂಧ ಅಂತಂದರೆ, ಈ ಫೇಮಸ್ ಮತ್ತು ಪಾಪ್ಯುಲಾರಿಟಿಯಿಂದ ಎಷ್ಟು ಯೂಸಸ್ ಇದೆ ಮತ್ತು ಅದರಿಂದ ಹಾರ್ಡ್ ವರ್ಕ್ ಮಾಡಿರೋದು, 30 ವರ್ಷ ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ ಅವನಿಗೆ ಸಿಕ್ಕಿರೋ ಪಾಪ್ಯುಲಾರಿಟಿ ಮತ್ತು ಫೇಮಿಂದ ಅವನು ರೀಸೆಂಟಾಗಿ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ. ಅದರಲ್ಲಿ ಏನಿದೆ ಸ್ಪೆಷಲು? ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ, ಅವನು ಮಾಡಿದ್ದಾನೆ. ಬಟ್ ಅವನು ಮಾಡಿರೋ ಒಂದು ಯೂಟ್ಯೂಬ್ ಚಾನಲ್ ಎಷ್ಟು ಫೇಮಸ್ ಆಗಿದೆ ಅಂದರೆ, ವರ್ಲ್ಡಲ್ಲಿ ಇರೋ ಎಲ್ಲ ರೆಕಾರ್ಡ್ಸ್ ಎಲ್ಲ ಬ್ರೇಕ್ ಆಗಿದೆ. ಫಾಸ್ಟೆಸ್ಟ್ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದ್ದು ಅವನೇ. 20 millions in 24 hours. ಈ ರೆಕಾರ್ಡ್ ಪಾಸ್ಟ್ ಮತ್ತು ಪ್ರೆಸೆಂಟಲ್ಲಿ ಯಾರೂ ಬ್ರೇಕ್ ಮಾಡಿಲ್ಲ. ಅದು ಅವ್ನು ಸ್ಟಾರ್ಟ್ ಮಾಡಿ ಒಂದೇ ದಿನದಲ್ಲಿ 20 ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿದರು. ಎಷ್ಟೊಂದು ಜನ ಯೂಟ್ಯೂಬರ್ಸ್ ಚಾನಲ್ನ ಕ್ರಿಯೇಟ್ ಮಾಡಿ ಗ್ರೋ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ. ಸೊ ಅವ್ನು 30 ವರ್ಷ ಕಷ್ಟಪಟ್ಟಿದ್ದಕ್ಕೆ ಅವ್ನು ಒಂದೇ ದಿನದಲ್ಲಿ 20 ಮಿಲಿಯನ್ ಸಬ್ಸ್ಕ್ರೈಬರ್ನ ರೀಚ್ ಮಾಡಿದ್ದಾನೆ. ಸೊ ಇಲ್ಲಿ ಗೊತ್ತಾಗುತ್ತೆ ಆ 30 ಇಯರ್ಸ್ ಹಾರ್ಡ್ ವರ್ಕ್ ಎಷ್ಟು ಇಂಪಾರ್ಟೆಂಟ್ ಅಂತ. ಬಟ್ ಇವಾಗಿನ ಯೂತ್ ಮತ್ತು ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಏನು ಮಾಡ್ತಿದ್ದಾರೆ? ಯೂಟ್ಯೂಬಲ್ಲಿ ಬರ್ತಾರೆ, ಎಂಟರ್ಟೈನ್ಮೆಂಟ್ ಆಗಿ ಟೈಮ್ ಪಾಸ್ ಮಾಡಿ ಹೋಗ್ತಿದ್ದಾರೆ. ಸೊ ಅದನ್ನು ಬಿಟ್ಟು ಎಲ್ಲಿ ನನ್ನ ಕಡೆಯಿಂದ ಒಂದು ಟಿಪ್ ಏನಪ್ಪ ಅಂತಂದರೆ, ಎಲ್ಲಿ ಆ್ಯಡ್ಸ್ ಅಂದರೆ ಎಲ್ಲಿ ಅಡ್ವರ್ಟೈಸ್ಗಳು ನಡೀತವೆ ಅಲ್ಲಿ ದುಡ್ಡಿರುತ್ತೆ. So it's not about only money, but ನಿಮಗೆ ಒಂದು ಒಳ್ಳೆ ಟೈಮ್ ಪಾಸ್ ಕೂಡ ಆಗುತ್ತೆ. ಸೊ ಬರೀ ನೋಡೋದ್ರಿಂದಲ್ಲ, ನೀವು ಅದರಲ್ಲಿ ಟೇಕ್ ಪಾರ್ಟ್ ಮಾಡೋದ್ರಿಂದ. ಸೊ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ. ಎಲ್ಲಿ ಅಡ್ವರ್ಟೈಸ್ ಇರುತ್ತೆ, ನಿಮಗೆ ಎದ್ರಲ್ಲಿ ಇಂಟ್ರೆಸ್ಟ್ ಇದೆ, ನಿಮಗೆ ಎದ್ರ ಬಗ್ಗೆ ನಾಲೆಡ್ಜ್ ಇದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿ. ರೊನಾಲ್ಡೋ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಅವನಿಗೇನು ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದಿಲ್ಲ. ಅವನು one of the richest athlete in the world. So ಅವನಿಗೆ ದುಡ್ಡು ಬೇಕಾದರೆ ಈ ಥರ ಚೆಲ್ಬೋದು, ಅಷ್ಟು ದುಡ್ಡಿದೆ. ಬಟ್ ಆದರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೇನೆ. ಯಾಕಪ್ಪ ಅಂತಂದರೆ ಆ ಪ್ಯಾಷನ್. ಸೊ ಅವನು ಕೆಲವೊಂದು ಇನ್ಫಾರ್ಮೇಷನ್ನ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾನೆ. ಸೊ ಆ ಥರ ನೀವು ಕೂಡ ಖಾಲಿ ಕೂರೋ ಬದಲು ನೀವು ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿ, ಒಳ್ಳೆ ಥರ ಅಂದರೆ ಒಳ್ಳೆ ಕಂಟೆಂಟ್, ಆಡಿಯನ್ಸಿಗೆ ಯೂಸ್ಫುಲ್ ಆಗಿರೋ ಥರ. ಸೊ ಎಲ್ರಿಗೂ ಆ ಕೆಪಾಸಿಟಿ ಇರೋದಿಲ್ಲ. ಸ್ವಲ್ಪ ಜನಕ್ಕೆ ಓದೋದ್ರಲ್ಲಿರುತ್ತೆ, ಸ್ವಲ್ಪ ಜನಕ್ಕೆ ಈ ಥರ ಬಂದು ವೀಡಿಯೋ ಕ್ಯಾಮ್ರಾ ಮುಂದೆ ಮಾತಾಡಿ ಆಡಿಯನ್ಸ್ಗೆ ಇನ್ಫಾರ್ಮೇಷನ್ ಕೊಡ್ಬೋದು. ಸೊ ಆ ಥರ ಇದ್ದಾಗ ಈ ಥರ ಒಳ್ಳೆ ಆಪರ್ಚುನಿಟಿ ಈ 2024ರಲ್ಲಿ ಕೂಡ ನೀವು ಇನ್ನೂ ಈ ರೀಲ್ಸ್ ನೋಡದೆ ಶಾರ್ಟ್ಸ್ ನೋಡಿ ಟೈಮ್ ಪಾಸ್ ಮಾಡ್ತಿದ್ರೆ, ಇದು this world is not for you, because ಇವಾಗ ಇರೋ competition, it's very hard to survive in the market. ಅದಕ್ಕೆ ಹಾಗಾದಾಗ ಈ ಥರ ಸೈಡಾಗಿ ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಲೇಬೇಕಾಗುತ್ತೆ. ಸೊ ಇವಾಗ ನಾನು ಶೇರ್ ಮಾಡಿರೋ ನಿಮಗೆ ರೊನಾಲ್ಡೋ ಸ್ಟೋರಿಯಿಂದ ನೀವು ಇನ್ಸ್ಪೈರ್ ಆಗಿದ್ದರೆ ನೀವು ಕೂಡ ವೀಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿ. It's not about only YouTube. So ಬೇರೆ ಥರ ಫ್ರೀಲ್ಯಾನ್ಸಿಂಗ್, ಆಮೇಲೆ ವಿಡಿಯೋಗ್ರಫಿ, ಫೋಟೋಗ್ರಫಿ, ಸಿನಿಮಾಟೋಗ್ರಫಿ, ಈ ಥರ ಜಾಸ್ತಿ ಹಲವಾರು ನೂರಾರು ವೇಸ್ ಇದ್ದಾವೆ ಅರ್ನ್ ಮಾಡೋಕ್ಕೆ. ಬರೀ ದುಡ್ಡು ದುಡ್ಡು ಅಂತಲ್ಲ, ಬಟ್ ಈಗಿನ ಕಾಲದಲ್ಲಿ ಬದುಕಬೇಕಂದ್ರೆ ದುಡ್ಡು ಇಂಪಾರ್ಟೆಂಟ್. ಸೊ ನನಗಾದಷ್ಟು ನಾನು ನಿಮಗೆ ಟಿಪ್ಸ್ನ ಕೊಟ್ಟಿದ್ದೀನಿ. ಸೊ ನೀವು ಯೂಸ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ ಮತ್ತು ಹೊಸ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಶೇರ್ ಮಾಡಿ. Thanks for watching. Jai Shriram. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.